Koo Koo TV.
Ramesh ಅವನ್ ತಳ್ಳೋ ಗಾಡಿಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡು ಕೂಗಿ ಮಾರಾಟ ಮಾಡ್ತಾ ಇದ್ದ.
ಅರೆ ತಾಜಾ ತಾಜಾ ಸೊಪ್ಪು ತಗೊಳ್ಳಿ.
ಬಿಟ್ಟು ಅನ್ನೋ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದು ಕೇಳ್ತಾನೆ.
ಅಣ್ಣ, ನನಗೆ 10 ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ.
ರಮೇಶ್ ಅವನತ್ರ 10 ರೂಪಾಯಿನ ಇಸ್ಕೊಂಡು ಕೊತ್ಮುರಿ ಸೊಪ್ಪನ್ನ ಅವನಿಗೆ ಕೊಡ್ತಾನೆ.
ಅಣ್ಣ, 10 ರೂಪಾಯಿಗೆ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪ? ಅಣ್ಣ, ಕಾಸ್ಟ್ಲಿ ಆಗಿದೆ ಈಗ. ಅಷ್ಟೊಂದೇನ್ ಕಾಸ್ಟ್ಲಿ ಆಗಿಲ್ಲ. ನೀನ್ ಇದ್ಯಾಕೆ ಹೇಳ್ತಾ ಇಲ್ಲ? ಬೆಲೆ ಜಾಸ್ತಿ ಮಾಡಿ ನೀನು ಗ್ರಾಹಕರನ್ನ ಯಾಮಾರಿಸ್ತಿದ್ಯಾ ಅಂತ. ಅಣ್ಣ, ನನ್ನ ಮಾತನ್ನ ನಂಬಿ. ನನಗೆ ಸ್ವತಃ ಈ ಕೊತ್ತಂಬರಿ ಸೊಪ್ಪು ತುಂಬಾ ದುಡ್ಡು ಕೊಟ್ಟು ತಗೊಂಡಿರೋದು. ಈ ಇಡೀ ಊರಿನಲ್ಲಿ ಕೇವಲ ಜಮೀನ್ದಾರರು ಮಾತ್ರ ಕೊತ್ತಂಬರಿ ಸೊಪ್ಪನ್ನ ಸಪ್ಲೈ ಮಾಡೋದು.
ರಮೇಶ್ ಹೇಳಿದ ಮಾತುಗಳನ್ನ ಕೇಳಿ ಬಿಟ್ಟು ಬೇರೆ ಅಂಗಡಿ ಹತ್ರ ಹೋಗ್ತಾನೆ. ಆ ಅಂಗಡಿಗೋಗಿ 10 ರೂಪಾಯಿ ಕೊಟ್ಟು ಕೇಳ್ತಾನೆ.
ಅಣ್ಣ, 10 ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ.
ಆ ಅಂಗಡಿಯವನು ಬಿಟ್ಟು ಹತ್ರ 10 ರೂಪಾಯಿ ಇಸ್ಕೊಂಡು ಕೊತ್ಮುರಿ ಸೊಪ್ಪನ್ನ ಕೊಡ್ತಾನೆ. ಅದೇ ಕೊತ್ಮುರಿ ಸೊಪ್ಪನ್ನ ತಗೊಂಡು ರಮೇಶ್ ಹತ್ರ ಬಂದ್ ಹೇಳ್ತಾನೆ,
ನೀನ್ 10 ರೂಪಾಯಿ ನನಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದು, ಮತ್ತೆ ಆ ಅಂಗಡಿಯವನು ನನಗೆ 10 ರೂಪಾಯಿಗೆ ಎಷ್ಟು ಕೊತ್ತಂಬರಿ ಸೊಪ್ಪು ಕೊಟ್ಟ ಗೊತ್ತಾ? ಕೊಡು, ನನ್ನ ದುಡ್ಡು ನನಗೆ ವಾಪಸ್ ಕೊಡು. ನಾನ್ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡಲ್ಲ. ನಾನಷ್ಟೇ ಅಲ್ಲ, ಈ ಊರಲ್ಲಿ ಯಾರು ಕೂಡ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡಲ್ಲ. ನೀನಂತೂ ಲೂಟಿ ಮಾಡ್ತಾ ಇದೀಯಾ.
ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ. ರಮೇಶ್ ಸಂಜೆ ಅವನ್ ಮನೆಗ್ ಹೋಗ್ತಾನೆ. ಅವನ್ ಹೆಂಡತಿ ಹತ್ರ ನಡ್ದಿದ್ದನ್ನ ಹೇಳ್ತಾನೆ.
ನನಗೆ ಅರ್ಥ ಆಗ್ತಿಲ್ಲ ಸ್ವಾತಿ, ಆ ಅಂಗಡಿಯವನು ಅಷ್ಟೊಂದು ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಅಷ್ಟು ಕೊತ್ತಂಬರಿ ಸೊಪ್ಪು ಹೇಗೆ ಕೊಡ್ತಾ ಇದ್ದಾನೆ ಅಂತ. ಇದರಿಂದ ನನ್ನ ಅಂಗಡಿಗೆ ವ್ಯಾಪಾರನೇ ಆಗ್ತಾ ಇಲ್ಲ ಗೊತ್ತಾ?
ನಿನಗ್ ಯಾವಾಗ ಬುದ್ಧಿ ಬರುತ್ತೆ ಅಂತ ನನಗ್ ಗೊತ್ತಿಲ್ಲ. ನಾನ್ ಹೇಳೋದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ? ಆ ಜಮೀನ್ದಾರ್ ನಿಮ್ಗೆ ಜಾಸ್ತಿ ಬೆಲೆಗೆ ಕೊತ್ಮುರಿ ಸೊಪ್ಪನ್ನ ಕೊಡ್ತಾ ಇದ್ದಾನೆ, ಮತ್ತೆ ದೊಡ್ಡ ಅಂಗಡಿಗೆ ಅದನ್ನ ಕಮ್ಮಿ ಬೆಲೆಗೆ ಕೊಡ್ತಾ ಇದ್ದಾನೆ.
ಆದ್ರೆ ಇದರಿಂದ ಜಮೀನ್ದಾರರಿಗೆ ಏನ್ ಲಾಭ?
ನೀವು ಯೋಚನೆ ಮಾಡಿ, ಒಂದ್ ಕಾಲದಲ್ಲಿ ಕೊತ್ಮುರಿ ಸೊಪ್ಪು ಅಂಗಡಿಗಳು ನಮ್ಮತ್ರ ಎಷ್ಟೊಂದಿದ್ವು ಅಂತ ನೆನ್ಪಿದ್ಯಾ ನಿಮ್ಗೆ? ಆದ್ರೆ ಒಂದೊಂದಾಗಿ ಎಲ್ಲವೂ ಮುಚ್ಚೋದ್ವು ಗೊತ್ತಾ ನಿಮ್ಗೆ? ಆದ್ರೆ ಇವತ್ತು ನೀವೊಬ್ರೇ ಇದ್ದೀರಾ ತಳ್ಳೋ ಗಾಡಿಯಲ್ಲಿ ಕೊತ್ಮುರಿ ಸೊಪ್ಪು ಮಾರೋದಕ್ಕೆ. ಯಾವಾಗ ನೀವು ವ್ಯಾಪಾರನ ನಿಲ್ಲಿಸ್ತೀರೋ ಆವಾಗ್ಲೇ ಬೇರೆ ಅಂಗಡಿಯವರು ಜಾಸ್ತಿ ಬೆಲೆಗೆ ಮಾರೋದನ್ನ ಶುರು ಮಾಡ್ತಾರೆ.
ನೀನ್ ಸರಿಯಾಗಿ ಹೇಳ್ತಿದ್ಯಾ ಸ್ವಾತಿ. ನಾನು ಈ ವಿಷಯದ ಬಗ್ಗೆ ಜಮೀನ್ದಾರ್ ಹತ್ರ ಮಾತಾಡ್ಲೇಬೇಕು.
ಮಾರನೇ ದಿನ ರಮೇಶ್ ಊರ್ನ ಜಮೀನ್ದಾರು ಮನೆಗ್ ಹೋಗ್ತಾನೆ. ಜಮೀನ್ದಾರು ರಮೇಶ್ನ ನೋಡಿ ಕೇಳ್ತಾರೆ.
ಏನ್ ವಿಷಯ ರಮೇಶ್? ನೆನ್ನೆ ತಾನೇ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡ್ಕೊಂಡು ಹೋದ್ಯಲ್ಲ, ಏನ್ ಅಷ್ಟೊಂದ್ ಬೇಗ ಅದನ್ನೆಲ್ಲ ಮಾರಾಟ ಮಾಡ್ಬಿಟ್ಯಾ? ನಾನು ಅದೇ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ.
ಏನಾಯ್ತು? ಏನು ಸಮಸ್ಯೆ ಇಲ್ಲ ತಾನೆ? ಜಮೀನ್ದಾರ್ ಸಾಹೇಬ್ರೆ, ಊರಲ್ಲಿರೋ ಅಂಗಡಿಗಳಿಗೆಲ್ಲ ನೀವೇ ಕೊತ್ತಂಬರಿ ಸೊಪ್ಪು ಮಾರೋದು. ಆದ್ರೆ ನಾನು ಕೆಲವು ದಿನಗಳಿಂದ ನೋಡ್ತಾ ಇದ್ದೀನಿ, ಅಂಗಡಿಯವರು ಕಡಿಮೆ ಬೆಲೆಗೆ ತುಂಬಾ ಕೊತ್ತಂಬರಿ ಸೊಪ್ಪನ್ನ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಇದಂತೂ ಒಳ್ಳೆ ವಿಷಯ ರಮೇಶ್, ನೀನು ಕೂಡ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಮಾರಾಟ ಮಾಡು. ಅಲ್ಲ ಜಮೀನ್ದಾರೆ, ಹಾಗ್ ಮಾಡೋದಕ್ಕೆ ಹೇಗ್ ಸಾಧ್ಯ ಹೇಳಿ? ನೀವು ಅವ್ರಿಗೆ ಕಡಿಮೆ ಬೆಲೆಗೆ ಮತ್ ನನಗೆ ಜಾಸ್ತಿ ಬೆಲೆಗೆ ಕೊತ್ತಂಬರಿ ಸೊಪ್ಪು ಕೊಡ್ತಾ ಇದ್ದೀರಾ. ನೀನ್ ಖಂಡಿತವಾಗ್ಲೂ ಸರಿಯಾಗಿ ಹೇಳ್ತಿದ್ದೆ ರಮೇಶ್. ಎಷ್ಟು ಜನ ಅಂಗಡಿಯವ್ರು ಇದಾರೋ ಅವರೆಲ್ಲ ನನಗೆ ಹಣ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ಪು ಖರೀದಿ ಮಾಡ್ತಾರೆ, ಮತ್ತೆ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಾರೆ. ಮತ್ ನೀನ್ ನೋಡಿದ್ರೆ ಗಾಡಿ ಹಾಕ್ಬಿಟ್ಟು ಅವ್ರದೆಲ್ಲ ವ್ಯಾಪಾರನ ಹಾಳ್ ಮಾಡ್ತಾ ಇದೀಯ. ಅದಕ್ಕೋಸ್ಕರ ಇವತ್ತಿಂದ ನೀನು ಕೊತ್ತಂಬರಿ ಸೊಪ್ಪು ಮಾರೋದ್ನ ನಿಲ್ಸ್ಬಿಡು. ಇದಂತೂ ನಿಜವಾಗ್ಲೂ ತಪ್ಪು ಜಮೀನ್ದಾರ್ ಸಾಹೇಬ್ರೆ. ಇದರ ಅರ್ಥ ನನ್ನ ಹೆಂಡತಿ ಸರಿಯಾಗಿ ಹೇಳ್ತಾ ಇದ್ಲು, ನೀವು ಸಣ್ಣ ವ್ಯಾಪಾರಿಗಳನ್ನ ಮುಚ್ಚಾಕಿ ದೊಡ್ಡ ವ್ಯಾಪಾರಿಗಳನ್ನ ಬೆಳೆಸ್ತಾ ಇದ್ದೀರಾ ಅಂತ. ನಿನಗೆಷ್ಟು ಧೈರ್ಯ ಇದ್ರೆ ನನ್ನ ಹತ್ರನೇ ಹೀಗೆಲ್ಲ ಮಾತಾಡ್ತೀಯ? ಇವತ್ತಿಂದ ನಿನಗೆ ಯಾವುದೇ ಕೊತ್ತಂಬರಿ ಸೊಪ್ಪು ಅದು ಇದು ಸಿಗಲ್ಲ. ಹೋಗು, ಹೋಗ್ಬಿಟ್ಟು ಬೇರೆ ಯಾವ್ದಾದ್ರು ಕೆಲ್ಸ ಹುಡ್ಕೋ.
ಜಮೀನ್ದಾರು ರಮೇಶ್ಗೆ ಅವಮಾನ ಮಾಡಿ ಅವನ್ನ ಮನೆಯಿಂದ ಆಚೆ ಹೋಗೋದಕ್ ಹೇಳ್ತಾರೆ. ಅವಾಗಿಂದ ರಮೇಶ್ ತನ್ನ ವ್ಯಾಪಾರ ಮಾಡೋದನ್ನ ನಿಲ್ಲಿಸ್ತಾನೆ. ಅದೇ ಸಮಯಕ್ಕೆ ಬೇರೆ ಅಂಗಡಿಯವರು ಬೆಲೆ ಜಾಸ್ತಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೆಲವು ದಿನಗಳ ನಂತರ ಬಿಟ್ಟು ಕೊತ್ಮುರಿ ಸೊಪ್ಪು ತಗೊಳಕೋಸ್ಕರ ಅಂಗಡಿ ಹತ್ರ ಬರ್ತಾನೆ.
ನನಗೆ 10 ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡು.
ಅಂಗಡಿಯವನು ಮೊದ್ಲುಗಿಂತ ಕಮ್ಮಿ ಕೊತ್ಮುರಿ ಸೊಪ್ಪನ್ನ ಕೊಡ್ತಾನೆ.
ಅಯ್ಯೋ, ಇದೇನಿದು? 10 ರೂಪಾಯಿಗೆ ಇಷ್ಟೆಷ್ಟು ಕೊತ್ತಂಬರಿ ಸೊಪ್ಪ? ಇಷ್ಟು ದುಡ್ಡಿಗೆ ಇಷ್ಟು ಮಾತ್ರ ಸಿಗುತ್ತೆ. ಕೊತ್ತಂಬರಿ ಸೊಪ್ಪುಗೆ ಬೆಲೆ ಎಷ್ಟು ದುಬಾರಿ ಆಗಿದೆ ಅಂತ ಗೊತ್ತಿಲ್ವಾ ನಿನಗೆ? ನಾನು ಇಷ್ಟೊಂದು ದುಡ್ಡು ಕೊಟ್ಟು ಕೊತ್ತಂಬರಿ ಸೊಪ್ಪು ಖರೀದಿ ಮಾಡೋದೇ ಇಲ್ಲ. ಹಾಗಿದ್ರೆ ನಿನ್ನ ಅಡುಗೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದನ್ನ ನಿಲ್ಲಿಸ್ಬಿಡು.
ರಮೇಶ್ ಅವನ್ ಮುಂದೆ ನಡೆಯೋ ಘಟನೆಯನ್ನ ನೋಡ್ತಾ ನಿಂತಿದ್ದ. ಅದನ್ನ ನೋಡಿ ಬೇಜಾರಾಗಿ ಮನೆಗ್ ಬಂದು ಕೂತ್ಕೋತಾನೆ. ಅದೇ ಸಮಯಕ್ಕೆ ಬಲಿಯ ಅನ್ನೋ ಹಿರಿಯ ವ್ಯಕ್ತಿ ಅವನ್ ಮನೆಗ್ ಬರ್ತಾನೆ.
ಅಯ್ಯೋ ಬಲಿಯ ತಾತ, ನೀವ್ ಇದ್ದಕ್ಕಿದ್ದಾಗೆ ಇಲ್ಲೇ ಹೇಗೆ? ನಿನ್ನ ವಿಷಯದಲ್ಲಿ ಜಮೀನ್ದಾರರು ತುಂಬಾ ತಪ್ಪು ಮಾಡ್ಬಿಟ್ರು. ಜಮೀನ್ದಾರರು ಹಾಗ್ ಮಾಡ್ಬಾರ್ದಾಗಿತ್ತು. ಅಲ್ಲ, ಏನಂತ ಹೇಳಿ ತಾತ, ನಾನ್ ಕೇಳ್ಪಟ್ಟೆ ಒಂದ್ ಕಾಲದಲ್ಲಿ ನಿಮ್ ಹೊಲದಲ್ಲಿ ಭಾರಿ ದೊಡ್ಡದಾಗಿ ಕೊತ್ತಂಬರಿ ಸೊಪ್ಪು ಬೆಳೀತಾ ಇದ್ರಂತೆ. ಆ ಕಾಲದಲ್ಲಿ ನಾನು ಅಂಗಡಿಯವ್ರಿಗೆ ಕೊತ್ತಂಬರಿ ಸೊಪ್ಪನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಆದ್ರೆ ಇವಾಗ ಎಲ್ಲ ಬದಲಾಗಿದೆಯಲ್ಲ ತಾತ. ನೀನ್ ಹೇಳೋ ಹಾಗೆ ಪ್ರಪಂಚ ಬದಲಾಗಿರ್ಬೋದು ರಮೇಶ್, ಆದ್ರೆ ಕೊತ್ತಂಬರಿ ಸೊಪ್ಪಿನ ಜಾದುವಿನ ಊರು ಇನ್ನೂ ಕೂಡ ಇದೆ.
ಅವ್ರು ಹೇಳೋದನ್ನ ಕೇಳಿ ರಮೇಶ್ ಆಶ್ಚರ್ಯ ಪಡ್ತಾನೆ.
ನನಗೆ ನಿಮ್ ಮಾತು ಅರ್ಥ ಆಗಿಲ್ಲ ತಾತ.
ರಮೇಶ್, ಊರಿನ ಜನ ಎಲ್ಲ ಅನ್ಕೊಂಡಿದ್ದಾರೆ ನಾನು ಹೊಲದಲ್ಲಿ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಬೆಳೀತಾ ಇದ್ದೆ ಅಂತ. ಆದ್ರೆ ಅದು ನಿಜ ಅಲ್ಲ. ನಾನದನ್ನ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಂದ ತರ್ತಾ ಇದ್ದೆ. ಅದ್ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಅದು ಒಂದು ಜಾದುವಿನ ಊರು. ಆದ್ರೆ ಆ ಜಾದುವಿನ ಊರಿಗೆ ಬಾಗ್ಲು ಎಲ್ಲಿ ತೆರೆಯುತ್ತೆ ಅಂತ ಅದು ಕೇವಲ ನನಗ್ ಗೊತ್ತು. ನಾನ್ ಅನ್ಕೋತಾ ಇದ್ದೀನಿ ನೀನು ಕೂಡ ಆ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಗೆ ಹೋಗ್ಬೇಕು ಅಂತ. ಮತ್ತೆ ಅಲ್ಲಿಂದ ಕೊತ್ತಂಬರಿ ಸೊಪ್ಪು ತಗೊಂಡು ನೀನು ಉಚಿತವಾಗಿ ಇಡೀ ಊರ್ನವ್ರಿಗೆಲ್ಲ ಹಂಚು. ಅದಾದ್ಮೇಲೆ ನಿನ್ ಚಮತ್ಕಾರ ನೋಡು. ಮಲಿಯ ತಾತ, ನೀವು ತಮಾಷೆ ಮಾಡ್ತಿಲ್ಲ ತಾನೇ? ಇಲ್ಲ ರಮೇಶ್, ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಒಂದು ಕೆರೆ ಇದೆ. ಅದು ಭೂತ ಪ್ರೇತದ ಹೆಸರಿಗೆ ಪ್ರಸಿದ್ಧವಾಗಿದೆ. ನೀನ್ ಆ ಕೆರೆ ಒಳಗಡೆ ಹೋಗು, ಆಗ ನೀನೇ ಸ್ವತಃ ಆ ಜಾದುವಿನ ಊರನ್ನ ತಲುಪ್ತೀಯ. ಮತ್ತೆ ಹಾ, ಈ ರಹಸ್ಯನ ನಿನ್ನೊಳಗೇನೆ ಇಟ್ಕೊಂಡಿರೋ.
ಅಷ್ಟನ್ನ ಹೇಳಿ ಬಲಿಯ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿವರ್ಗೂ ಬಲಿಯ ಅವರು ಹೇಳಿದ್ ಮಾತ್ಗಳೆಲ್ಲ ಯಾವತ್ತೂ ಸುಳ್ಳಾಗಿಲ್ಲ ಗೊತ್ತಾ? ಅವ್ರು ಹೇಳಿರೋದನ್ನ ಒಂದ್ಸಲ ಮಾಡು. ಈ ಜಮೀನ್ದಾರರ ಕೆಳಗಡೆ ವ್ಯಾಪಾರ ಮಾಡೋ ಅಂತ ಕೆಲ್ಸ್ಗಾರನ್ನ ನಾವ್ ಆದಷ್ಟು ಬೇಗ ನಿಲ್ಸೋ ಥರ ಮಾಡ್ಬೋದು. ರಮೇಶ್ ಬಲಿಯ ಅವರು ಹೇಳಿದ ಜಾಗದ್ ಕಡೆ ನಡ್ಕೊಂಡ್ ಹೋಗ್ತಾನೆ. ಅಲ್ಲಿಗ್ ಬಂದು ಆ ಕೆರೆಯನ್ನ ನೋಡ್ತಾನೆ. ನೋಡ್ತಾ ನೋಡ್ತಾ ಆ ನೀರೊಳಗಡೆ ಹಾರ್ತಾನೆ. ಆಗ ಅವನು ಒಂದು ವಿಚಿತ್ರವಾದ ಊರಲ್ಲಿ ಕಾಣಿಸ್ಕೋತಾನೆ. ರಮೇಶ್ ನೋಡ್ತಾನೆ, ಅವನು ಖುಷಿ ಕೊಡೋ ಅಂತ ಎಲ್ಲಾ ವಸ್ತುಗಳು ಆ ಊರಿನ್ ಸುತ್ತ ಕಾಣಿಸ್ತಿದ್ವು. ಯಾಕಂದ್ರೆ ಅಲ್ಲಿ ಎಲ್ಲಾ ವಸ್ತುಗಳು ಕೊತ್ಮರಿ ಸೊಪ್ಪಿಂದಾನೇ ಆಗಿದ್ವು. ರಮೇಶ್ಗೆ ಇದೆಲ್ಲ ಆಶ್ಚರ್ಯ ಆಗಿತ್ತು.
ಈ ಊರಂತೂ ಪೂರ್ತಿಯಾಗಿ ವಿಚಿತ್ರವಾಗಿದೆಯಲ್ಲ. ಇಲ್ಲಿ ಪ್ರತಿಯೊಂದು ವಸ್ತು ಕೂಡ ಕೊತ್ತಂಬರಿ ಸೊಪ್ಪಿಂದಾನೆ ಮಾಡಿರೋದು.
ತಕ್ಷಣ ಒಬ್ಬ ವ್ಯಕ್ತಿಯ ಶಬ್ದ ರಮೇಶ್ ಕಿವಿಗ್ ಬೀಳ್ತು.
ನೀನ್ ಸರಿಯಾಗಿ ಹೇಳ್ದೆ, ಇದು ಜಾದುವಿನ ಕೊತ್ತಂಬರಿ ಸೊಪ್ಪು ಊರು.
ರಮೇಶ್ ನೋಡ್ದಾಗ ಆ ವ್ಯಕ್ತಿ ಸೈಕಲ್ ಮೇಲ್ ಬಂದ. ಆ ವ್ಯಕ್ತಿ ರಮೇಶ್ನನ್ನ ನೋಡಿ ನಗ್ತಾ ಇದ್ದ.
ನಾನಿಲ್ಲಿಂದ ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗ್ಬೇಕು ಅಂತಿದ್ದೀನಿ. ನೀನಿಲ್ಲಿಂದ ಎಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗ್ಬೇಕು ಅಂತಿದ್ಯೋ ತಗೊಂಡೋಗು. ಇಲ್ಲಿಂದ ಕೊತ್ತಂಬರಿ ಸೊಪ್ಪು ತಗೊಂಡು ಹೋದ್ರೆ ದುಡ್ಡು ಕೊಡೋ ಅವಶ್ಯಕತೆ ಏನೂ ಇಲ್ಲ.
ರಮೇಶ್ ಒಂದು ಬುಟ್ಟಿಯಲ್ಲಿ ಕೊತ್ಮುರಿ ಸೊಪ್ಪನ್ನ ತುಂಬ್ಕೊಂಡ್ ಹೋದ. ಹಾಗೆ ಕೆರೆ ಹತ್ರ ಬಂದ. ಹಾಗೆ ಅಲ್ ಬಂದು ಕೆರೆ ಒಳಗಡೆ ಹಾರ್ದ. ಅಲ್ಲಿಂದ ಅವನಿದ್ದ ಊರ್ಗೆ ಬಂದ. ಅಲ್ಲಿಂದ ತನ್ ಮನೆ ಒಳಗಡೆ ಬರ್ತಾನೆ.
ಅರೆ ವಾ, ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಗೆ ಹೋಗಕ್ಕೆ ಬರೋಕೆ ದಾರಿ ತುಂಬಾ ಸುಲಭವಾಗಿದೆಯಲ್ಲ. ಯಾವಾಗ ಬೇಕಾದ್ರೂ ಹೋಗ್ಬೋದು. ಇನ್ ಮುಂದೆ ನಾನ್ ದಿನಾ ಅಲ್ಲಿಗೆ ಹೋಗ್ಬಿಟ್ಟು ಊರಿನ ಜನಕ್ಕೆ ಫ್ರೀಯಾಗಿ ಕೊತ್ತಂಬರಿ ಸೊಪ್ಪು ಕೊಡ್ತೀನಿ.
ರಮೇಶ್ ಅವತ್ತಿಂದ ಉಚಿತವಾಗಿ ಕೊತ್ಮುರಿ ಸೊಪ್ಪನ್ನ ಮಾರ್ತಾ ಇದ್ದ. ಕೆಲವು ದಿನಗಳ ನಂತರ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದ್ ಹೇಳ್ತಾನೆ,
ಅರೆ ಅಣ್ಣ, ನೀನ್ ಮಾರ್ತಿರುವಂತ ಕೊತ್ತಂಬರಿ ಸೊಪ್ಪಲ್ಲಿ ಯಾವ್ದಾದ್ರೂ ಔಷಧಿ ಮಿಕ್ಸ್ ಆಗಿದ್ಯಾ? ಇಲ್ಲ ಅಣ್ಣ. ಯಾಕೆ, ಏನು ಸಮಸ್ಯೆ ಇಲ್ಲ ತಾನೆ? ನನ್ ಹೆಂಡತಿ ಹೊಟ್ಟೆ ತುಂಬಾ ನೋವಿತ್ತು. ಯಾವಾಗಿಂದ ಅವಳು ಅಡುಗೆಗೆ ನಿನ್ನ ಕೊತ್ತಂಬರಿ ಸೊಪ್ಪು ಹಾಕಕ್ ಶುರು ಮಾಡಿದ್ಲೋ ಆಗ್ಲಿಂದ ಅವಳು ಸಂಪೂರ್ಣವಾಗಿ ಸರಿಯಾಗಿದ್ದಾಳೆ.
ಅಷ್ಟನ್ ಹೇಳಿ ಆ ವ್ಯಕ್ತಿ ಹೆಚ್ಚು ಹಣವನ್ನ ರಮೇಶ್ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ.
ಕೆಲವು ದಿನಗಳ್ ನಂತರ ರಮೇಶ್ ತರ್ತಾ ಇದ್ದ ಕೊತ್ಮುರಿ ಸೊಪ್ಪುಗಳಿಂದ ಊರಲ್ಲಿರೋ ಜನ್ರಿಗೆಲ್ಲ ಕಾಯಿಲೆ ವಾಸಿ ಆಗೋದಕ್ಕೆ ಶುರು ಆಗತ್ತೆ. ಅದ್ರಿಂದ ಗ್ರಾಹಕರೆಲ್ಲ ಅವನಿಗೆ ಹೆಚ್ಚು ಹಣವನ್ನ ಬಹುಮಾನವಾಗಿ ಕೊಟ್ಟೋಗ್ತಾರೆ. ಜಮೀನ್ದಾರು ಇದನ್ನೆಲ್ಲ ನೋಡಿ ಅಸೂಯೆ ಪಟ್ಕೋತಾನೆ. ತನ್ನಂತಾನೇ ಯೋಚನೆ ಮಾಡ್ತಾನೆ.
ಅಲ್ಲ, ಈ ನಯಾ ಪೈಸೆಗೂ ಬೆಲೆ ಇಲ್ದಿರೋ ರಮೇಶ್ ತನ್ನನ್ ತಾನು ಏನ್ ಅನ್ಕೊಂಡಿದ್ದಾನೆ? ಇವನ ಕಾರಣದಿಂದಾಗಿ ನನ್ನ ಎಲ್ಲ ಬಿಸ್ನೆಸ್ಸು ಹಾಳಾಗ್ತಾ ಇದೆ. ನಾನು ಇವನ್ನ ಸುಮ್ನೆ ಬಿಡಲ್ಲ. ನಾನು ಇವನಿಗೆ ಬುದ್ಧಿ ಕಲ್ಸೇ ಕಲಿಸ್ತೀನಿ.
ಇದನ್ನೆಲ್ಲ ಹೇಳಿ ಜಮೀನ್ದಾರು ಕೋಪಗೊಳ್ಳುತ್ತಾ ಮಾರ್ಕೆಟ್ ಕಡೆ ಹೋಗ್ತಾನೆ. ಅಲ್ಲಿ ರಮೇಶ್ ತನ್ ಗಾಡಿಯನ್ನ ನಿಲ್ಸಿದ್ದ.
ರಮೇಶ್, ನಿನ್ನ ಕಾರಣದಿಂದಾಗಿ ನನ್ನ ಬಿಸ್ನೆಸ್ ಎಲ್ಲ ಹಾಳಾಗೋಗಿದೆ. ನಾನ್ ನಿನಗೆ ನಾಳೆ ತನಕ ಸಮಯ ಕೊಡ್ತೀನಿ. ಈ ಊರ್ನ ಬಿಟ್ಟು ಹೋಗ್ತಾ ಇರೋ, ಇಲ್ಲ ಅಂದ್ರೆ ನನಗಿಂತ ಕೆಟ್ಟವನು ಬೇರೆ ಯಾರು ಇರಲ್ಲ. ರಮೇಶ್ಗೆ ಏನಾದ್ರೂ ಮಾಡೋಕ್ಕೂ ಮುಂಚೆ ಒಂದ್ಸಲ ಯೋಚನೆ ಮಾಡಿ ಜಮೀನ್ದಾರ್ರೆ. ಏನ್ ಹೇಳ್ಬೇಕು ಅಂತಿದ್ಯಾ ನೀನು? ರಮೇಶ್ ಮಾಡ್ತಿರೋ ಕೊತ್ತಂಬರಿ ಸೊಪ್ಪನ್ನ ತಿಂದು ಊರಲ್ಲಿರೋ ಜನರ ರೋಗ ಎಲ್ಲ ವಾಸಿ ಆಗ್ತಾ ಇದೆ. ಮತ್ತೆ ರಮೇಶ್ ನಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿಗೆ ದುಡ್ಡು ಕೂಡ ತಗೊಳ್ತಾ ಇಲ್ಲ. ನಿಮ್ಗೆಲ್ಲ ಹುಚ್ಚಿಡ್ದಿದೆ. ಇವನು ಫ್ರೀಯಾಗೇನೋ ಕೊತ್ತಂಬರಿ ಸೊಪ್ಪು ಕೊಡ್ಬಹುದು, ಆದ್ರೆ ಊರಲ್ಲಿರೋ ಎಷ್ಟೊಂದ್ ಜನ ಮೂರ್ಖರು ಇವನ್ಗೆ ಕೈ ತುಂಬಾ ಹಣ ಕೊಟ್ಟು ಹೋಗ್ತಾ ಇದಾರೆ. ನಿನಗೆ ಕಾಣಿಸ್ತಾ ಇಲ್ವಾ ಅದು? ಯಾಕದ್ರ ಬಗ್ಗೆ ಯೋಚನೆ ಬಂದಿಲ್ವಾ ನಿನಗೆ? ಯಾಕಂದ್ರೆ ಎಷ್ಟೊಂದ್ ಜನ ಎಷ್ಟೋ ವರ್ಷಗಳಿಂದ ಹುಷಾರ್ ತಪ್ಪಿರೋರು ರಮೇಶ್ನ ಕೊತ್ತಂಬರಿ ಸೊಪ್ಪು ತಿಂದು ಹುಷಾರಾಗಿದ್ದಾರೆ. ನಿನಗೆ ಹುಚ್ಚಿಡ್ದಿದ್ಯೇನೋ? ನೀನ್ ಯಾವತ್ತಾದ್ರೂ ಇವನ್ನ ಕೇಳಿದ್ಯಾ? ದಿನಾಗ್ಲೂ ಇವನು ಇಷ್ಟೊಂದು ಕೊತ್ತಂಬರಿ ಸೊಪ್ಪನ್ನ ಎಲ್ಲಿಂದ ತರ್ತಾನೆ ಅಂತ? ನನಗೆ ನಂಬಿಕೆ ಇದೆ, ಇವನು ಖಂಡಿತವಾಗ್ಲೂ ಎಲ್ಲೋ ಕಳ್ತನ ಮಾಡ್ಕೊಂಡು ತರ್ತಾ ಇದ್ದಾನೆ ಅಂತ.
ಅಷ್ಟ್ ಹೇಳೋ ಅಷ್ಟ್ರಲ್ಲಿ ಸುತ್ತ ಜನ ಸೇರೋದಕ್ಕೆ ಶುರು ಆದ್ರು. ಆ ಗುಂಪಿನಲ್ಲಿದ್ದ ಒಬ್ಬ ವ್ಯಕ್ತಿ ಜಮೀನ್ದಾರತ್ರ ಬಂದು ಹೇಳ್ತಾನೆ.
ಎಲ್ಲಿಂದಾದ್ರೂ ತರ್ಲಿ, ನಮ್ಗದನ್ನ ಕಟ್ಕೊಂಡು ಏನಾಗ್ಬೇಕು? ನಮಗ್ ಕೇವಲ ಇಷ್ಟ್ ಮಾತ್ರ ಗೊತ್ತು, ಇವನು ಕೊತ್ತಂಬರಿ ಸೊಪ್ಪು ತಿಂದು ಜನ ಎಲ್ಲ ಹುಷಾರಾಗ್ತಾ ಇದಾರೆ. ಈಗ ಇಲ್ಲಿಂದ ಒಳ್ಳೆ ರೀತಿಲಿ ಹೋಗ್ತಾ ಇರೋ ಜಮೀನ್ದಾರ, ಇಲ್ಲ ಅಂದ್ರೆ ಇಲ್ಲಿ ಜನ ಕಾಣಿಸ್ತಾ ಇದಾರಲ್ಲ, ನಿನ್ನ ಹೊಡೆಯೋದಕ್ಕೆ ಕಾಯ್ಕೊಂಡು ನಿಂತಿದ್ದಾರೆ ಇವರು.
ಆ ಗುಂಪನ್ನ ನೋಡಿ ಜಮೀನ್ದಾರು ಭಯ ಪಟ್ಕೋತಾನೆ. ಅಲ್ಲಿಂದ ಏನೂ ಮಾತಾಡ್ದೆ ಸೈಲೆಂಟ್ ಆಗಿ ಹೊರಗಡೆ ಹೋಗ್ತಾನೆ. ಅವನ್ಗೆಷ್ಟು ಭಯ ಇತ್ತು ಅಂದ್ರೆ ಮಾರನೇ ದಿನ ಊರ್ ಬಿಟ್ಟೆ ಹೊರಗಡೆ ಹೋಗ್ತಾನೆ. ರಮೇಶ್ನ ಹೆಂಡ್ತಿ ಸ್ವಾತಿ ರಮೇಶ್ಗೆ ಹೇಳ್ತಾಳೆ, ನಾನ್ ನಿಮ್ಗ್ ಹೇಳಿದ್ದೆ ಅಲ್ವಾ, ಬಲಿಯ ಅವರು ಯಾವತ್ತೂ ಸುಳ್ಳು ಹೇಳಲ್ಲ ಅಂತ?
ನೀನ್ ಸರಿಯಾಗೇ ಹೇಳ್ತಿದ್ದೆ ಸ್ವಾತಿ.
ಅದೇ ಸಮಯಕ್ಕೆ ಬಲಿಯ ಅವರು ಅವ್ರ ಮನೆಗ್ ಬರ್ತಾರೆ. ನಡ್ದಿದ್ದನ್ನೆಲ್ಲ ಕೇಳಿ ರಮೇಶ್ ಕಡೆ ತಿರುಗಿ ಒಂದ್ ವಿಷ್ಯನ ಹೇಳ್ತಾರೆ.
ಏನ್ ಹೇಳಿದ್ದೆ ನಾನ್ ನಿನಗೆ? ಆ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಂದ ಕೊತ್ತಂಬರಿ ಸೊಪ್ಪು ತಂದ್ಮೇಲೆ ಚಮತ್ಕಾರ ನೋಡ್ತೀಯ ಅಂತ.
ಬಲಿಯ ಅವ್ರು ಹೇಳಿದ ಮಾತನ್ನ ಕೇಳಿ ರಮೇಶ್ ಮತ್ತೆ ಅವನ ಪತ್ನಿ ಇಬ್ರೂ ನಗೋದಕ್ಕೆ ಶುರು ಮಾಡ್ತಾರೆ.
<laughs>
Koo Koo TV.